ಹಾಯ್, ಹೆಲೋ, ನಮಸ್ಕಾರ, welcome to Soujanya Talks YouTube channel. ನಾನಿವತ್ತು ಆಯ್ಕೆ ಮಾಡಿರ್ತಕ್ಕಂತಹ ವಿಚಾರ ಫೇಕ್ ಜಾಹೀರಾತಿನ ಬಗ್ಗೆ. ಐಫೋನ್ ಖರೀದಿ ಮಾಡಬೇಕು ಅನ್ನುವಂಥದ್ದು ಎಲ್ಲರ ಆಸೆ, ಕನಸಾಗಿರುತ್ತೆ. ಆದ್ರೆ ಐಫೋನ್ ಬೆಲೆ ಜಾಸ್ತಿ ಇರೋದ್ರಿಂದ ಅಷ್ಟಾಗಿ ಯಾರು ಕೂಡ ಅದರ ಕಡೆ ಒಲವು ತೋರೋದಿಲ್ಲ. ಇನ್ನು ಕೆಲವರು ಐಫೋನ್ ಗಳನ್ನ ಯಾವ್ದಾದ್ರು ಆನ್ಲೈನ್ ಪ್ಲಾಟ್ಫಾರ್ಮ್ ಮೂಲಕ ಕಡಿಮೆ ಬೆಲೆಗೆ ಸಿಕ್ಕುತ್ತಾ ಅಂತ ನೋಡ್ತಿರ್ತಾರೆ. ಇದನ್ನೇ ಬಂಡವಾಳ ಮಾಡಿಕೊಂಡಂತಹ ಈ ಇಬ್ಬರು ಕದೀಮರು ಆನ್ಲೈನ್ ನಲ್ಲಿ, ಅಂದ್ರೆ instagram ನಲ್ಲಿ ಜಸ್ಟ್ ಇಪ್ಪತ್ತು ಸಾವಿರಕ್ಕೆ ಐಫೋನ್ ಕೊಡ್ತೀವಿ, ನೀವು ಹಣವನ್ನ ಪೇ ಮಾಡಿ ಅಂತ ಒಂದು ಪೋಸ್ಟ್ ನ ಹಾಕಿರ್ತಾರೆ. ಈ ಪೋಸ್ಟ್ ನ ನಂಬಿದ ಅದೆಷ್ಟೋ ಜನ ಈ ಇಬ್ಬರು ಖತರ್ನಾಕ್ ಕಿಲಾಡಿಗಳಿಗೆ ಹಣವನ್ನ ಹಾಕಿ ತಮ್ಮ ಹಣವನ್ನ ಕಳೆದುಕೊಂಡಿದ್ದಾರೆ. ಉತ್ತರ ಪ್ರದೇಶದ ಲಕ್ನೋ ಮೂಲದ ಅನುಪಮಾ ಬ್ಯಾನರ್ಜಿ ಹಾಗೂ ರವಿ ಅಗರ್ವಾಲ್ ಎಂಬುವವರು ಈ ಕೃತ್ಯವನ್ನ ಎಸಗಿದ್ದು, ಸದ್ಯ ಇವರಿಬ್ಬರು ಪೊಲೀಸರ ಅತಿಥಿಯಾಗಿದ್ದಾರೆ. ಇವರು ಸುಮಾರು ನೂರಕ್ಕೂ ಹೆಚ್ಚು ಜನರಿಗೆ ಈ ರೀತಿ ಮೋಸವನ್ನ ಮಾಡಿದ್ದು, ಇಪ್ಪತ್ತು ಸಾವಿರದಿಂದ ಬರೋಬ್ಬರಿ ಲಕ್ಷ ಲಕ್ಷ ಹಣವನ್ನ ಈ ಇಬ್ಬರು ಕಿಲಾಡಿ ಜೋಡಿಗಳು ಲೂಟಿ ಮಾಡಿದ್ದಾರೆ. ಸೊ instagram ನಲ್ಲಿ ಬರೋ ಜಾಹೀರಾತಾಗಿರ್ಬೋದು ಅಥವಾ ಯಾವುದೇ ರೀತಿಯ ಸಾಮಾಜಿಕ ಜಾಲತಾಣಗಳಲ್ಲಿ ಬರುವ ಫೇಕ್ ಜಾಹೀರಾತುಗಳನ್ನ ನಂಬೋದಕ್ಕೂ ಮುನ್ನ ಯೋಚನೆ ಮಾಡಿ. ಒಂದ್ ವೇಳೆ ಯೋಚನೆ ಮಾಡ್ದಲೆ ನೀವೇನಾದ್ರು ಹಣ ಪಾವತಿಸಿದ್ದೇ ಆದಲ್ಲಿ ನಿಮ್ಮ ಹಣ ಮಂಗಮಾಯ ಆಗುತ್ತೆ. ಹಾಗೇನೆ ಹಣಕ್ಕೆ ತಕ್ಕನಾದ ಯಾವುದೇ ವಸ್ತುಗಳು ಕೂಡ ನಿಮಗೆ ಸಿಕ್ಕೋದಿಲ್ಲ. ಸೊ ಇನ್ಮೇಲಾದ್ರೂ ಕೂಡ ಹುಷಾರಾಗಿರಿ, instagram ಜಾಹೀರಾತ್ನ ನಂಬೇಡಿ ಅನ್ನೋದಕ್ಕೆ ಈ ವಿಡಿಯೋವನ್ನ ಮಾಡಿದ್ದೀನಿ. ಎಲ್ಲರೂ ಇದನ್ನ ಗಮನದಲ್ಲಿಟ್ಕೊಂಡು ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಇದು ಒಂದೇ ವಿಚಾರ ಅಂತಲ್ಲ, ಸಾಮಾಜಿಕ ಬಳಕೆದಾರರು ಇದೀಗ ಹಾದಿ ತಪ್ತಾ ಇದ್ದಾರೆ. ಜನರನ್ನ ಮೋಸ ಮಾಡೋದಕ್ಕೆ ಸಾಮಾಜಿಕ ಜಾಲತಾಣಗಳನ್ನೇ ಕೆಲವು ಕಿಡಿಗೇಡಿಗಳು ಅಸ್ತ್ರವನ್ನಾಗಿ ಕೂಡ ಮಾಡ್ಕೊಂಡಿದ್ದಾರೆ. ಫೇಕ್ ಜಾಹೀರಾತು ಅಂತಲ್ಲ, ಇತ್ತೀಚೆಗೆ ಎಲ್ಲಾ ಪ್ರಕರಣಗಳಲ್ಲೂ ಕೂಡ ಸಾಮಾಜಿಕ ಜಾಲತಾಣ ಹಾದಿ ತಪ್ತಾ ಇರೋದಂತೂ ಸತ್ಯ. ಇದರಿಂದ ಒಳ್ಳೇದಾಗುವ ಸಂಖ್ಯೆ ಕಡಿಮೆಯಾದ್ರೆ ಕೆಟ್ಟದಾಗುತ್ತಿರುವಂತಹ ಪ್ರಕರಣಗಳು ಹೆಚ್ಚಾಗಿದೆ. ಸೊ ಸಾಮಾಜಿಕ ಜಾಲತಾಣಗಳನ್ನ ಬ್ಲೈಂಡ್ ಆಗಿ ನಂಬೋದಕ್ಕೂ ಮುನ್ನ ನೂರಲ್ಲ ಸಾವಿರ ಸಾರಿ ಯೋಚನೆ ಮಾಡಿ. ಯಾಕಂತಂದ್ರೆ ಕಷ್ಟಪಟ್ಟು ದುಡಿದಿರ್ತಕ್ಕಂತಹ ಹಣ ಯಾರದೋ ಬಾಯಿಗೆ, ಅದು ಕೂಡ ಅನಾವಶ್ಯಕವಾಗಿ ನೀವು ನೀಡುವಂತೆ ಆಗುತ್ತೆ. ಸೊ ಈ ರೀತಿಯ ಫೇಕ್ ಜಾಹೀರಾತುಗಳನ್ನ ನಂಬೋದಕ್ಕೂ ಮುನ್ನ ಹುಷಾರಾಗಿರಿ. ಯಾವುದೇ ಕಾರಣಕ್ಕೂ ಕೂಡ ಹಣವನ್ನ ನೀಡೋದಕ್ಕೆ ಹೋಗ್ಬೇಡಿ. ಕೆಲವೊಂದು ಒರಿಜಿನಲ್ ಆನ್ಲೈನ್ ಆಪ್ಗಳು ಇರ್ತಾವೆ, ಇಲ್ಲ ಅಂತ ಹೇಳೋದಿಲ್ಲ. ಬಟ್ ಈ ಕೆಲವೊಂದು instagram ನಲ್ಲಿ ಈ ರೀತಿಯ ಫೇಕ್ ಜಾಹೀರಾತುಗಳನ್ನ ನಂಬೋದಕ್ಕೆ ಮುಂಚೆ ಯೋಚನೆ ಮಾಡಿ. ಇವರು ಮಾಡುವಂತಹ ಕೆಲವೊಂದು ಕೆಟ್ಟ ಕೆಲಸದಿಂದ ಒರಿಜಿನಲ್ ಆಪ್ ಅಥವಾ ಒರಿಜಿನಲ್ ಪೋಸ್ಟ್ ಗಳನ್ನ ಕೂಡ ನಂಬೋದಕ್ಕೆ ಜನ ಹಿಂದೆ ಮುಂದೆ ನೋಡುವಂತಹ ಪರಿಸ್ಥಿತಿ ಸದ್ಯ ಎದುರಾಗಿರ್ತಕ್ಕಂಥದ್ದು. ಸೊ ಈ ರೀತಿಯ ಜಾಹೀರಾತುಗಳನ್ನ ನಂಬೇಡಿ, ನಿಮ್ಮ ಹಣವನ್ನ ಕಳೆದುಕೊಳ್ಬೇಡಿ.